ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಇನ್ನು ಸೆಂಚುರಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಮೊದಲ ಟೆಸ್ಟ್ನಲ್ಲಿ ಇನ್ನಿಂಗ್ಸ್ ಮತ್ತು ಮೂವತ್ತೆರಡು ರನ್ಗಳ ಅಂತರದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಸೋಲು ಕಂಡಿತು. ಬಟ್ ಅದೇ ರೀತಿಯಾಗಿ ನಾವು ಎರಡನೇ ಟೆಸ್ಟ್ ಪಂದ್ಯವನ್ನು ಜನವರಿ ಮೂರರಿಂದ ಏಳನೇ ತಾರೀಕು ಕೇಪ್ಟೌನ್ನ ನ್ಯೂಲ್ಯಾಂಡ್ಸ್ನಲ್ಲಿ ಆಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ಗೂ ಮುನ್ನ ಟೀಮ್ ಇಂಡಿಯಾಗೆ ಈಗ ಎರಡು ಸುದ್ದಿ ಆಗ್ತಿರೋ ವಿಷಯ ಏನಪ್ಪ ಅಂದರೆ, ಮತ್ತೆ ಕಿಂಗ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ದಿನದ ಅಂತಿಮ ಸೆಷನ್ಗೂ ಮುನ್ನ ವಿರಾಟ್ ಕೊಹ್ಲಿ ತಂಡವನ್ನು ಹುರಿದುಂಬಿಸಿ ಮಾತನಾಡುತ್ತಿದ್ದರು. ಈ ದೃಶ್ಯ ಕಂಡಂತಹ ಫ್ಯಾನ್ಸ್ ಏನಪ್ಪ ಅಂದರೆ, ಮತ್ತೆ ಟೀಮ್ ಇಂಡಿಯಾಗೆ ವಿರಾಟ್ ನಾಯಕತ್ವ ಬರುವ ಸೂಚನೆ ಇದೆ ಅಂತ ಮಾತಾಡ್ಕೊಳ್ತಿದ್ದಾರೆ. ಯಾಕೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಈ ಹಿಂದೆ ಏನಪ್ಪ ಅಂದರೆ, Rohit Sharma team India captain ಆದಾಗ ಕೂಡ ಟೀಮ್ ಇಂಡಿಯಾವನ್ನು ಹುರಿದುಂಬಿಸಿ ಮಾತನಾಡ್ತಿದ್ರು. ಬಟ್ ಅದೇ ಕೆಲಸವನ್ನು ಕಿಂಗ್ ವಿರಾಟ್ ಕೊಹ್ಲಿ ಈಗ ಮಾಡ್ತಿರೋದ್ರಿಂದ ಇದು ಟೀಮ್ ಇಂಡಿಯಾಗೆ ನಾಯಕತ್ವ ಕೊಡುವ ಭರವಸೆಯನ್ನು ಕೂಡ ಹೇಳಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೊಹ್ಲಿ ಏನಪ್ಪ ಅಂದರೆ, ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಅತ್ಯಂತ ಯಶಸ್ವಿ ನಾಯಕರಲ್ಲಿ ಇವರು ಕೂಡ ಒಬ್ಬರು. ಅಂದರೆ ಇವರ ಅವಧಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ದೇಶ ಮತ್ತು ವಿದೇಶಿನಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಇತಿಹಾಸವನ್ನು ನಿರ್ಮಿಸಿತ್ತು. ಅಂದರೆ ಇಂಗ್ಲೆಂಡ್, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ಅಂತ ನಾಡಿನಲ್ಲಿ ಏನಪ್ಪ ಅಂದರೆ ಟೆಸ್ಟ್ ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿತ್ತು. ಇದೀಗ ದಕ್ಷಿಣ ಆಫ್ರಿಕಾದಲ್ಲಿ ನಮ್ಮ ಟೀಮ್ ಇಂಡಿಯಾ ಕಳಪೆ ಫಾರ್ಮನ್ನು ಟೆಸ್ಟ್ನಲ್ಲಿ ಮುಂದುವರಿಸಿದೆ. ಇನ್ನು ಇದೇ ಕಾರಣದಿಂದ Rohit sharma ಅವರನ್ನು ಕ್ಯಾಪ್ಟನ್ನಿಂದ ಕೆಳಗಿಳಿಸಿ ಬೇರೊಬ್ಬ ಆಟಗಾರನಿಗೆ ನಾಯಕತ್ವ ನೀಡಲು ಬಿ ಸಿ ಸಿ I plan ನಡೆಸಿದೆ. ಅಂದರೆ ಅದೇ ರೀತಿಯಾಗಿ ಇನ್ನು ವಿರಾಟ್ ಕೊಹ್ಲಿ ಬಳಿಯೇ ಮತ್ತೆ ನಾಯಕತ್ವ ಹುಡುಕಿಕೊಂಡು ಬರುತ್ತಿದೆ ಎಂಬ ಸಂದೇಶ ಕೂಡ ಇಲ್ಲಿ ಕೇಳಿ ಬರ್ತದೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ಕಿಂಗ್ ಕೊಹ್ಲಿ ವಿದೇಶದಿಂದ ಏನಪ್ಪ ಅಂದರೆ ತಮ್ಮದೇ ಆದ ರೆಕಾರ್ಡನ್ನು ಹೊಂದಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಟೆಸ್ಟ್ ಸೀರೀಸನ್ನು ಡ್ರಾ ಮಾಡಿಕೊಳ್ಳಲು ಕಿಂಗ್ ಕೊಹ್ಲಿ ಮತ್ತೆ ನಮ್ಮ ತಂಡಕ್ಕೆ ಕ್ಯಾಪ್ಟನ್ ಆಗಬೇಕು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಹೇಗನ್ನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಕಿಂಗ್ ವಿರಾಟ್ ಕೊಹ್ಲಿ ಮತ್ತೆ ನಮ್ಮ ಟೀಮ್ ಇಂಡಿಯಾಗೆ ಕ್ಯಾಪ್ಟನ್ ಆಗಬೇಕಾ ಬೇಡವಾ ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.